ದೇವಿ ಸಾನ್ನಿಧ್ಯ ಬಗ್ಗೆ ಪರಿಚಯ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಈ ದೇವಿ ಸಾನ್ನಿಧ್ಯ ಬಹುಶಃ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ, ದಕ್ಷಿಣ ಭಾಗದಲ್ಲಿ ಕೆಲವರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು. ಆದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳ ಸುಪ್ರಸಿದ್ಧಿ ಪಡೆದಕ್ಕಂಥ ದೇವಿ ಸಾನ್ನಿಧ್ಯ ಈ ಒಂದು ಸುಕ್ಷೇತ್ರ. ಈ ಸುಕ್ಷೇತ್ರ ದೇವಿ ಸಾನ್ನಿಧ್ಯ ಇರೋದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಯರನಾಳ ಅನ್ನೋ ಒಂದು ಊರಿನಲ್ಲಿ. ಆ ಕ್ಷೇತ್ರದಲ್ಲಿ ಆ ದೇವಿ ಸಾನ್ನಿಧ್ಯದ ಬಗ್ಗೆ ಇತಿಹಾಸ, ಹಿನ್ನೆಲೆ, ಪೌರಾಣಿಕ ಹಾಗೂ ಆ ಕ್ಷೇತ್ರದಲ್ಲಿ ಒಬ್ಬ ಅವಧೂತರು ಕೂಡ ವಾಸ ಮಾಡ್ತಿದ್ದಾರೆ. ಆ ಕ್ಷೇತ್ರದಿಂದ ಹಲವಾರು ಸಾಂಸ್ಕೃತಿಕ, ನಮ್ಮ ಹಿಂದೂ ಸನಾತನ ಧರ್ಮದ ಆಧಾರದ ಮೇಲೆ ಹಲವಾರು ಧಾರ್ಮಿಕ ಸೇವಾ ಕೈಂಕರ್ಯ ಕೂಡ ನಡೆಸ್ಕೊಂಡು ಬರ್ತಿದ್ದಾರೆ. ಈ ಸ್ಥಳದಲ್ಲಿ ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಎಷ್ಟು ಮೌಲ್ಯವನ್ನು ಕೊಟ್ಟಿದ್ದಾರೆ, ಬೆಲೆ ಕೊಟ್ಟಿದ್ದಾರೆ, ಈ ಕ್ಷೇತ್ರದಲ್ಲಿ ಆಗುವಂಥ ಒಂದು ವಿಶೇಷತೆಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಬನ್ನಿ, ಆ ಕ್ಷೇತ್ರಕ್ಕೆ ನಾವು ಹೋಗಿ ಬರೋಣ.
ಈ ಸುಕ್ಷೇತ್ರದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಗುರು ಬ್ರಹ್ಮಾನಂದ ಅವಧೂತರು ಅಜ್ಜರವರು ಪ್ರತಿಯೊಬ್ಬ ಜೀವರಾಶಿಗಳಲ್ಲೂ ಇರತಕ್ಕಂಥ ನೋವು, ಸಂಕಟ, ದುಃಖಗಳನ್ನು ಕೇವಲ ತಮ್ಮ ತಪಶಕ್ತಿಯಿಂದ, ಆಧ್ಯಾತ್ಮಿಕ ಶಕ್ತಿಯಿಂದ ಅದನ್ನು ಪರಿಹಾರ ಮಾಡ್ತಿದ್ದಾರೆ. ಎಂಥ ಮಹಾಪಾಪಿಷ್ಟನು ಬಂದರೂ ಕೂಡ ತನ್ನ ಪ್ರೀತಿಯಿಂದ ಮಕ್ಕಳ ರೂಪದಲ್ಲಿ ಆಧರಿಸಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ಆಶೀರ್ವಾದ ಮಾಡ್ತಿರುವಂಥ ಒಂದು ವಿಶೇಷ ಅವಧೂತರು, ಪರಮಹಂಸರು ಈ ಗುರು ಬ್ರಹ್ಮಾನಂದ ಅಜ್ಜವರು. ಈ ಉತ್ತರ ಕರ್ನಾಟಕದಲ್ಲಿ ಭಾಳ ವಿಶೇಷವಾಗಿ ಅವರನ್ನು ಅಜ್ಜ ಅನ್ನೋ ನಾಮಾಂಕಿತದಲ್ಲಿ ಅವರನ್ನು ಕರೀತಾ ಇದ್ದಾರೆ. ಅವರು ಮೂಲತಃ ಕಾಳಿ ಉಪಾಸಕರು ಕೂಡ. ಅವರು ಹೇಳ್ತಾ ಇದ್ರು, ಕೆಲವೊಮ್ಮೆ ನಿದ್ದೆ ಬರೋದಿಲ್ಲ, ಊಟಕ್ಕೆ ಹಸಿವೆ ಆಗೋದಿಲ್ಲ, ದಾಹನೆ ಆಗೋದಿಲ್ಲ, ನಿರಂತರವಾಗಿ ಭಕ್ತರ ಸೇವನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಲ್ಲಿಗೆ ತಮ್ಮನ್ನೇ ತಾವು ಇಡೀ ಜಗತ್ತಿಗೆ ಸಮರ್ಪಣೆ ಮಾಡಿ ಭಕ್ತರ ಉದ್ಧಾರಕ್ಕಾಗಿ ಈ ಭೂಮಿಯಲ್ಲಿ ಅವತರಿಸುವಂಥ ಸಾಕ್ಷಾತ್ ಕಾಳಿ ಆರಾಧಕರಾದಂಥ ಅಜ್ಜನವ್ರನ್ನ ಗುರುಗಳೇ, ಈ ಕಾರ್ಯಕ್ರಮಕ್ಕೆ ತಮ್ಮ ಹೃದಯಪೂರ್ವಕ ಸ್ವಾಗತ. ಗುರುಗಳೇ, ಈ ಒಂದು ಸ್ಥಾನದ ಒಂದು ಐತಿಹಾಸಿಕ ಹಿನ್ನೆಲೆ ಅಥವಾ ಈ ಒಂದು ಈ ಸ್ಥಳದ ಒಂದು ಮಹಿಮೆ, ಪುರಾಣದ ಬಗ್ಗೆ ತಾವು ತಿಳಿಸಕ್ಕೆ ಪ್ರಯತ್ನ ಪಡಿ.
ಅಧ್ಯಾತ್ಮ ಅಂದರೆ ಗುರುಗಳು ನನ್ನನ್ನು ಏನು ಪ್ರಶ್ನೆ ಮಾಡಿದಪ್ಪ, ಗುರು ದೇವಿ ಬಗ್ಗೆ ನನಗೆ ಹೇಳೋಕ್ಕಾಗೋದಿಲ್ಲ. ಇದು ನನ್ನ ಅಗದಿ ಸರಳ ಹಳ್ಳಿ ಭಾಷೆ ಒಳಗೆ ಹೇಳ್ತೇನೆ. ಅನುಭವ ಅನ್ನೋದು ಸ್ವತಃ ನಾವು ಅದನ್ನು ಅನುಭವಿಸಿನೇ ನೋಡಬೇಕು. ನಮಗೊಂದು ಮುಳ್ಳು ಚುಚ್ಚಿತು ಅಂದ್ರೆ ಅದು ಏನಾತ್ರಿ ಅಂತ ಹೇಳಿದ್ರೆ ನೋವು ಆಯಿತು ಅಂತ. ಏನು ನೋವು ಆಯಿತು ಅಂತ ಹೇಳಕ್ಕೆ ಬಹುಶಃ ಅದ್ರ ಬಗ್ಗೆ ಅನು ಅನುಭವ ಆಗೋದಿಲ್ಲ. ಆದ್ರೆ ನಾನು ಅಂಥ ಏನು ಮಹಾ ದೇವಿ ಆರಾಧಕನೂ ಅಲ್ಲ, ಅದು ಇನ್ನೂ ಬಹುಶಃ ಭಾಳ ಮಂದಿಗೆ ಆಗಿಲ್ಲ. ಆ ದೇವಿ ಮಹಿಮೆ ಯಾರಿಗೆ ಗೊತ್ತೈತೆ ಅಂತ ಕೇಳಿದರೆ ಕೆಲವೊಂದು ಸ್ಕಂದ ಪುರಾಣ ಹೇಳ್ತದ, ಆ ಪರಮಾತ್ಮನನ್ನು ಬಿಟ್ಟರೆ ದೇವಿನ ತಿಳ್ಕೊಳಕ, ಆಕೆ ಮಹಿಮೆ ಅರ್ಥಕೊಳ್ಳಾಕ, ಆಕೆ ಮಹಿಮೆಯನ್ನು ಪೂರ್ಣ ಪ್ರಜ್ಞಾವಂತರಾಗಿ ಹೀರಿಕೊಳ್ಳಾಕ ಯಾರಿಗೆ ಶಕ್ಯತೆ ಐತಪ್ಪ ಅಂದ್ರೆ ಆ ಶಿವನಿಗೆ ಮಾತ್ರ ಒಬ್ಬನಿಗೆ ಅದು ಸಾಧ್ಯವಾಯಿತು ಅಂತ ಹೇಳ್ತಾರೆ. ದೇವಿ ಪುರಾಣದಲ್ಲೂ ಹಿಂಗೆ ಹೇಳಿದಾರೆ, ಓಂಕಾರ ರೂಪಿಣಿ ಜಗನ್ಮಾತೆ ಕಾಲಿ ಕಾತ್ಯಾಯನಿ ಪರಬ್ರಹ್ಮಿಣಿ ನಾರಾಯಣಿ ಸಾಂಭವಿ ಶಿವಸ್ವರೂಪಿಣಿ ಅಂತ ಹೇಳಿದಾರೆ. ಆ ದೇವಿನ ಶಿವಸ್ವರೂಪಿಣಿ ಸಾಕ್ಷಾತ್ಕಾರ ಶಿವನೇ ಅವಳು. ಸ್ತ್ರೀಲಿಂಗನೂ ಅವಳು, ಪುಲ್ಲಿಂಗನೂ ಅವಳು, ಓಂಕಾರ ರೂಪಿಣಿನೂ ಅವಳು, ಹರಹರ ಬ್ರಹ್ಮಾದಿಗಳ ಜನ್ಮದಾತೆಯೂ ಅವಳು. ಬ್ರಹ್ಮನ ಹಡದವಳು ಅವರ, ವಿಷ್ಣು ಹಡದವನು ಅವನ, ಶಿವನ ಹಡದಕ್ಕೂ ಅವನ. ಅವರಿಗೆ ತಮ್ಮ ಈ ಸೃಷ್ಟಿ ನಿರ್ಮಾಣಕ್ಕಾಗಿ ಒಂದು ಸಣ್ಣ ಕೆಲಸ ಒಪ್ಪಿಸಿಕೊಟ್ಲು ಅಂತ ಹೇಳ್ತಾರೆ. ಬ್ರಹ್ಮನಿಗೆ ಈ ಸೃಷ್ಟಿ ತಯಾರು ಮಾಡು ಅಂತ. ನಾವು ಮಕ್ಕಳಿಗೆ ಮದುವೆ ಮಾಡ್ಕೊಂಡು ಅಪ್ಪ ನೀನು ಮಕ್ಕಳ ಹಾಡಿಪ್ಪ ಅಂತ ನಾವು ಹೆಂಗೆ ಸರಳ ಭಾಷೆ ಒಳಗೆ ಹೇಳ್ತೀವಲ್ಲ, ಆ ಪ್ರಕಾರ ಜಗನ್ಮಾತೆ ಆ ಪರಮಾತ್ಮನಿಗೆ ಹೇಳಿದಂತ ಬೆನ್ ಬ್ರಹ್ಮನಿಗೆ ಸೃಷ್ಟಿ ನಿರ್ಮಾಣ ಮಾಡಿದ. ಆವಾಗ ಸೃಷ್ಟಿ ನಿರ್ಮಾಣ ಮಾಡೋ ಕಾಲಕ್ಕೆ ನಾ ಏನು ಮಾಡಲಿ ತಾಯಿ ಅಂತ ವಿಷ್ಣು ಕೇಳುವಾಗ ನೀ ರಕ್ಷಣೆ ಮಾಡು ಅಂತ ಹೇಳು. ಆಮೇಲೆ ಶಿವ ನಾ ಏನು ಮಾಡಲಿ ತಾಯಿ ಅಂತ ಕೇಳುವಾಗ ನೀನು ಸಂಹಾರ ಮಾಡು ಅಂತ, ಅಂತ್ಯ ಕೊಡಿಸ್ಬೇಕು ಜಗತ್ತಿನ ಸೃಷ್ಟಿ ನಿಯಮಕ್ಕೆ ಅಂತ ಹೇಳು.
ಅದಕ್ಕೆ ಈ ಜಗತ್ತಿನ ದೇವದೇವಾದಿ ಕರ್ಮಾದಿ ಛತ್ತೀಸ್ಗಢ ದೇವತೆಗಳನ್ನು ಯಾರು ಧ್ಯಾನ ಮಾಡ್ತಾರೋ ಅಂತಂದ್ರೆ ಆ ದೇವಿ ಜಗತ್ ಶಕ್ತಿ ಧ್ಯಾನ ಮಾಡ್ತಾರೆ. ಶಕ್ತಿ ಅಂದ್ರೆ ನಾವು ಕೈಯಿಂದ ಹೆಂಗೆ ಮುಟ್ಟಿ ಮಾಡಿ ಹೇಳ್ತೇವಲ್ಲ, ಶಕ್ತಿ ಅಂತ ಹೆಂಗೆ ತೋರಿಸ್ತೇವಲ್ಲ, ಇದು ಯಾವ ರೂಪದಲ್ಲೂ ಇಲ್ಲ ಶಕ್ತಿ. ಅದು ನಮಗೆ ಹೆಂಗೆ ತಿಳಿತು ಅನ್ನೋದು ಗೊತ್ತಾಗೋದಿಲ್ಲ. ನಾವು ಕೈ ಮುಷ್ಟಿ ಮಾಡಿದಾಗ ನಮಗೆ ಶಕ್ತಿ ಹೆಂಗೆ ಪ್ರಕಟ ಆತು ಅಂತ ತಿಳಿಯೋದಿಲ್ಲ. ನಾವು ಈ ಶಕ್ತಿಯಿಂದ ಯಾರು ಡುಬ್ಬಿಗೆ ಒಂದು ಬಡ್ದೀವಪ್ಪ ಅಂದ್ರೆ ಹೆಂಗೆ ಬಡ್ದಾದ್ರೆ ಡುಮ್ ಅಂತ ಬಡ್ದ ಅಂತ. ಅವ ಹೆಂಗೆ ಹೇಳ್ದ, ಡುಮ್ ಅಂತ ಬಡ್ದ. ಅವಂಗೂ ಹೇಳೋಕ್ಕಾಗ ಶಕ್ತಿ ಅವಂಗೂ ಹೇಳೋಕ್ಕಾಗಲಿಲ್ಲ. ಅದರಂತೆಯೇ ಈ ಜಗನ್ಮಾತೆಯ ಸ್ವರೂಪ. ನನಗೆ ಏನು ವಿಚಾರ ಆಕ್ಕಿತ್ತು ಅಂತಂದ್ರೆ, ದೇವರು ಇಲ್ಲ, ದೇವರಣ ಇಲ್ಲ, ಭಾಳ ಬಡತನ, ಭಾಳ ಸಂಕಷ್ಟ ಪಡ್ತಿದ್ರು ಮಂದಿ. ಅದನ್ನು ನೋಡಿ ದೇವ್ರು ಯಾಕೆ ಹಿಂಗೆ ಮಾಡ್ತಾನೆ, ದೇವರು ಇಲ್ಲ, ದೇವರಿದ್ರೆ ಮಂದಿ ಹೊಟ್ಟೆ ತುಂಬ ಊಟ ಮಾಡಬೇಕಾಗಿತ್ತು, ಮೈ ತುಂಬ ಅರಿವಿ ಹಾಕ್ಕೋಬೇಕಾಗಿತ್ತು. ನಮ್ಮ ಮಠಕ್ಕೊಬ್ಬ ಕೆನಮನ ಹೊಳಿಗೆ ಹೋಗಿದ್ದೀನಿ ಜಳಕ ಮಾಡೋಕೆ. ನಾಲ್ಕು ಗಂಟೆ ಜಳಕ ಹೋಗ್ತಿದ್ದೆ ನಾನು ಹೊಳಿಗೆ. ಆ ಹೊಳಿ ಮೇಲೆ ಹೊಗೆ ಹಾಯ್ತಿರ್ಬೇಕು ಅವಾಗ ನನ್ನ ಜಳಕ. ಒಬ್ಬ ಹೆಣ್ಮಗಳು ಏನು ಮಾಡ್ತಿಳ ಅಂತಾರೆ, ಮುಂಜಾನೆ ಹೋಗಿ ಆಕಿ ತನ್ನ ಸೀರೆ ಅರ್ಧ ಸೀರೆ ಹಿಂಗೆ ನೀರಿನಲ್ಲಿ ತೋಸಿ ಅದನ್ನು ತೊಳೆದು ತೊಳೆದು ಹಿಂಗೆ ಇಟ್ಟು ಮಾಡಿ ಅದನ್ನು ಹೊಳಿಸಿ ಹಿಂಗೆ ಮತ್ತೆ ಇಟ್ಕೊಂಡು ಉಟ್ಕೊಂಡು ಇದನ್ನು ತೊಳಿತಿದ್ದಳು. ಅದನ್ನು ಕಂಟ್ಯಾಗ ಕೂತ್ಕೊಂಡು ನೋಡ್ತಿದ್ನಿ. ಯಾಕೆ ನೋಡ್ತಿದ್ನಿ ಅಂದ್ರೆ ಆಕೆ ಬಹುಶಃ ಇನ್ನು ಬತ್ರೆ ಜಳಕ ಮಾಡ್ತಾಳೆ, ಅದನ್ನು ನಾನು ನೋಡೋದಾಕೈತೆ ಆಂಬಲ್ಲ ಅಂತೇಳಿ ನಾನು ಮರಿಯಾಗಿದ್ನಿ. ಅನುಭವ ಹೇಳ್ತೇನೆ ನಾನು, ಗುರು ಸಾಕ್ಷಿಯಾಗಿ ಹೇಳ್ತೇನೆ. ಬಡತನ ಅಂದರೆ ಏನು ಭಾಳ ಮಂದಿಗೆ ಈಗ ಗೊತ್ತಿಲ್ಲ ನಿಮ್ಗೆ. ಆಮೇಲೆ ಆ ಕಡೆ ನಾ ಜಳಕ ಮಾಡ್ಬೇಕಂತ ಬನ್ನಿಯಪ್ಪ, ಬಂದರೆ ಜಳಕಕ್ಕೆ ಬಂದ್ಯಪ್ಪ ಅಂದರು. ಹ್ಞೂ ರೀ ಅವ್ವ ಅಂತೇನೆ. ನನಗೆ ಉದ್ದಕ್ಕೆ ನಮಸ್ಕಾರ ಮಾಡ್ಲಕ್ಕೆ ಹಿಂಗೆ ಮಾಡುವಾಗ ಮತ್ತೆಲ್ಲ ಅದು ಮೈಗೆಲ್ಲ ಹಸಿ ಅರಿವಿತ್ತು, ಮತ್ತೆಲ್ಲ ಆಕಿ ಮೈಗೆ ಹತ್ತು. ನಮ್ಮ ಮನೆಗೆ ಓಡಿ ಬಂದವನ ನಮ್ಮ ಅವನು ಸೀರೆ ತೊಗೊಂಡು ಹೋದ್ ಒಂದು. ನಮ್ಮವ್ವ ಸೀರೆ ಅದು ಹೊಸ ತಂದು ಸೀರೆ ತಂದು ಇಟ್ಟಿದ್ರು ಅಂತ ತೊಗೊಂಡು ಮುಸ್ಕೊಂಡು ಹೋದವನು ಆಕೆ ಸೀರೆ ಕೊಟ್ಟನಪ್ಪ. ಎಲ್ಲಿಂದ ತಂದು ಖರೆ ಹೇಳು ಅಂತಂದ್ರು. ಯವ್ವ ನಾ ಏನು ಖರೆ ಹೇಳಂಗಿಲ್ಲ, ನಾ ಸುಳ್ಳು ಹೇಳವ, ನಾ ಇನ್ನು ತಂದೆ ನೀವು ತೊಗೊಂಡ್ಬಿಡು, ಇಲ್ಲ ನಾ ಉಡ್ಕೊಳಂಗಿಲ್ಲ, ನೀ ಖರೆ ಹೇಳ್ಬೇಕಂತ ಹೇಳು. ಆಮೇಲೆ ಅವ್ವ ಸೀರೆ ತಂದಿದ್ದು ನಾವು ಉಪ್ಪಾರ ಪಾಶಾಪುರ ಸಂತಿಂದ, ಅದಕ್ಕೆ ನಾ ಅದನ್ನ ತೊಗೊಂಬಂದೇನೆ ಯವ್ವ ನೀನು ಸೀರೆ ಉಟ್ಕೊ ಅಂತೇನೆ. ಆತಪ್ಪ ಅಂತ ತೊಗೊಂಡ್ಲು, ಸೀರೆ ಉಟ್ಕೊಂಡ್ಲು.
ಗುರುಗಳೇ, ಈ ದೇವಿ ಆರಾಧನೆ ಈ ಸ್ಥಳದಲ್ಲಿ ಪ್ರಾರಂಭ ಆಗಿದ್ದು ಯಾವಾಗಿಂದ
ಇಲ್ಲಿ ರೋಗ ರಿಪೇರಿ ಇಲ್ಲಿ ಏನಾಗ್ತದೆ ಅಂತಂದ್ರೆ ಭಾಳ ರೋಗ ರಿಪೇರಿ ಆಗ್ತಾವೆ ರೀ, ಭಾಳ ಒಳ್ಳೆಯ ರೋಗ ರಿಪೇರಿ ಆಗ್ತಾವೆ.
ಹೇಳಿ ಗುರುಗಳೇ?
ಗರ್ಭಕೋಶ ಕ್ಯಾನ್ಸರ್ ಆದ್ರೆ ಕ್ಯಾನ್ಸರ್ ರಿಪೇರಿ ಆಕತಿ, ಕುಷ್ಠ ರೋಗ ರಿಪೇರಿ ಆಗ್ತದೆ, ಹುರ್ಕ ಹುಣ್ಣ ರಿಪೇರಿ. ನಾ ಏನು ಮಾಡಂಗಿಲ್ಲ, ಮತ್ತು ಇದೇ ಪ್ರಸಾದ ತೊಗೋತೇನೆ, ಇದ್ರ ಇದ್ರ ಒಳಗೆ ಏನು ಇರಂಗಿಲ್ಲ. ತಮ್ಮ ಮುಂದೆ ಸಾಕ್ಷಿ ಕೊಟ್ಟು ದೇವರು ಹೌದು, ನಿಮ್ಮ ಮುಂದೆ ಹೇಳ್ಬೇಕು ಇದನ್ನು. ಇದರಲ್ಲಿ ನಾ ಏನೂ ಮಾಡೋದಿಲ್ಲ, ಸ್ವಲ್ಪ ಹಿಂಗೆ ಕೈ ಹೆಚ್ಚು ಪ್ರಸಾದ ಬೂದಿ ಕಟ್ಟಿರ್ತೇನೆ, ಇದೇ ಭಸ್ಮ ಹಿಂಗೆ ಅರ್ಧ ಪೂಜೆ ಮಾಡಿರ್ತಾರೆ. ಅವ್ರು ತೊಗೋತಾರಲ್ಲ, ಅಲ್ಲಿ ಭಾಳ ಮಹಾನ್ ಶಕ್ತಿ ಅದ. ಅವ್ರು ಇದನ್ನು ಬೂದಿ ಅಂತ ತೊಗೊಳಂಗಿಲ್ಲ, ಒಂದು ಅಮೃತ ಅಂತ ಸ್ವೀಕಾರ ಮಾಡ್ತಾರೆ. ಇದ್ರ ಮೇಲೆ ನಾ ಹಿಂಗೆ ಅಕ್ಷರ ಬರೆದಿರ್ತೇನೆ ರೀ, ಓಂ ಬರೆದಿರ್ತೇನೆ. ಹಿಂಗೆ ಇದ್ರ ಮೇಲೆ ಓಂ ಬರ್ ಏನೋ ಬರೆದಿರ್ತೇನೆ ನಾ, ಹಿಂಗೆ ಒಂದು ಸಲ ಓಂ ಬರೆದಿರ್ತೇನೆ, ಆಮೇಲೆ ಕೆಳಗೆ ಶ್ರೀ ಬರೆದಿರ್ತೇನೆ, ಆಮೇಲೆ ಸ್ವಸ್ತಿಕ್ ಬರೆದಿರ್ತೇನೆ, ಹಿಂಗೆ ಸ್ವಸ್ತಿಕ್ ಮಾಡಿರ್ತೇನೆ. ಆಮೇಲೆ ಎಲ್ಲ ಬಿಟ್ಕೊಂಡು ಒಂದು ಸಲ ಸ್ಟಾರ್ ಬರೆದಿರ್ತೇನೆ.
ಹ್ಞೂ ಹ್ಞೂ
ಇದು ಓಮ. ಮತ್ತು ಶ್ರೀ ಬರಿತೇನೆ ರೀ, ಶ್ರೀ ಬರಿತೇನೆ, ಬರೀ ಒಂದು ಶ್ರೀ ಬರೆದಿರ್ತೇನೆ. ಯಾಕಂತಂದು ಹೇಳಂಗೆ ನಾನು ಕೇಳಬಾರ್ದು ನೀವು, ಇದೇ ಯಾಕೆ ಬರಿತೀನಿ ಮತ್ತು ಕೇಳಬಾರ್ದು ನಾನು. ಹಾಂ, ಇಷ್ಟು ಬರಿತೇನೆ. ಆಮೇಲೆ ಭಾಳ ಸಲ ನಾವು ಒಂಬತ್ತು ಅಂಕಿ ಬರೆದಿರ್ತೇನೆ. ಇದು ಬೇಕಾದ್ರೆ ಹೇಳ್ತಾನೆ ನಾನು ನಿಮಗೆ. ಒಂಬತ್ತು ಯಾಕೆ ಬರಿತೀರಪ್ಪ ಅಂದ್ರೆ ನವಗ್ರಹಗಳು. ಈ ಒಂಬತ್ತು ಗ್ರಹದೊಳಗೆ ನಿನಗೆ ಯಾವ ಒಂದು ಗ್ರಹ ಪೀಡನ ಇದ್ರೆ ಅದು ತನ್ನಿಂದ ತಾನೇ ರಿಪೇರಿ ಆಗ್ತದೆ. ಇದನ್ನು ಏನು ಮಾಡ್ತೇನಂತಂದ್ರೆ ಏನು ಮಾಡ್ತೀವಿ, ಗಿವ್ನ ಜನ ಕಾಯ್ ಕರ್ತಾರೆ ಪ್ರಸಾದ ಪಾನಿ ಮೀಟ್ ಹಾಕೋಣ, ಕಾಯ್ ಕಾಯ್ ಬೋಲ್ತ ಡಾಕ್ಟರ್ನ ವೇಳೆ ಅಂಗೋ ಪಾನಿ ಅಂಗವಾರಿಗೆ ಹೇಳ್ತಾನೆ ವೇಳೆ ಬಸ್.
प्रसाद पाण्यामध्ये घालून आंघोळ करतो. ओम नमः शिवाय, ओम नमः शिवाय.
ಪ್ರತಿಯೊಂದು ತಮ್ಮಿಗೆ ಓಂ ನಮಃ ಶಿವ ಅನ್ಬೇಕ್ರಿ. ಒಮ್ಮೆ ಓಂ ಶಿವ ಅಲ್ಲ, ಒಮ್ಮೆ ಮಾತ್ರ ಓಂ ನಮಃ ಶಿವ ಅಂತ ಪ್ರಸಾದ ನೀರಾ ಒಗೆಯೋದು. ಪ್ರತಿಯೊಂದು ಸಲ ಓಂ ನಮಃ ಶಿವ ಅಂತ ಅಂಗೋಳ ಜಳಕ ಮಾಡೋದ್ರಿಂದ ಅವರು ಸರ್ವ ರೋಗ ರಿಪೇರಿ ಆಗ್ತದೆ.
ಗುರುಗಳೇ, ಈ ಒಂದು ತಮ್ಮ ಇಷ್ಟು ವರ್ಷ, ಈಗಾಗಲೇ ಹೇಳಿದ್ರಿ ನೀವು ನಮಗೆ ಎಪ್ಪತ್ತೊಂದು ವರ್ಷ ವಯಸ್ಸಾಗಿದೆ ಅಂತ. ಈ ಎಪ್ಪತ್ತೊಂದು ವರ್ಷ ವಯಸ್ಸಿನಲ್ಲಿ ಈ ಒಂದು ಸೇವೆ ಮಾಡುವಾಗ ನಿಮಗೆ ಯಾವ ರೀತಿ ಅದರೊಂದು ಯಾ ಏನು ಅನಿಸುತ್ತೆ?
ನನಗಿದೇನು ನಾನೊಬ್ಬ ದೇವರಾಗಬೇಕು, ವರ ಕೊಡಬೇಕು, ಇವರು ರೋಗ ರಿಪೇರಿ ಮಾಡಬೇಕು ಅನ್ನೋ ಸಂಸ್ಕಾರ ನನಗೆ ನನಗೆ ಗೊತ್ತೇ ಇರಲಿಲ್ಲ. ಅದು ಒಟ್ಟು ನಾನೊಬ್ಬ ದೇವಿ ಉಪಾಸಕ ಆಗಬೇಕು. ಒಟ್ಟು ದೇವಿ ಉಪಾಸಕ ಆಗೋ ಸಲುವಾಗಿ ನಮ್ಮ ಅಂತಪ್ಪ ಗುರುಗಳು ನನಗೆ ಹೇಳ್ತಿದ್ರು, ಅಪ್ಪ ನೀ ಏನು ಬೇಡಿದ್ರೆ ದೇವಿ ಕಡೆ ದೇವಿನೇ ಬೇಡಿಬಿಡು ಅಂತಿದ್ರು ಅವರು. ನನಗೆಲ್ಲ ಪರೀಕ್ಷೆ ನೋಡಿದ್ರು ಅವರು. ಬಂಗಾರ, ಬೆಳ್ಳಿ, ಹಿತ್ತಾಳಿ, ತಾಮ್ರ, ದುಡ್ಡು, ಗಂಟು ಎಲ್ಲ ನೋಡಿದರು, ಯಾವುದಕ್ಕೂ ನಾ ಸ್ಪರ್ಶ ಮಾಡಲೇ ಇಲ್ಲ. ಅವಾಗ ಅವ್ರು ನನಗೆ ಹೇಳ್ತಾರಪ್ಪ, ನೀ ಏನು ಬೇಡಂಗಿದ್ರೆ ದೇವಿನ ಬೇಡಿಬಿಡು. ಅವಾಗ ಒಂದು ಸಲ ಏನಾತಂದ್ರೆ, ನಾನು ಅತನಿಗಿದ್ದೆ, ಹಂಗೆ ಬ ಗೌರ್ಮೆಂಟ್ ಸರ್ವಂಟ್ ಇದ್ದೆ ನಾನು. I B ಒಳಗೆ ಜಳಕ ಮಾಡ್ತಿದ್ನಿ. ಒಂಬತ್ತು ದಿವಸ ಜಳಕ ಮಾಡೋದು, ಒಂಬತ್ತು ಸಲ ಜಳಕ ಮಾಡೋರು ನವರಾತ್ರಿ ಒಳಗೆ. ತಣ್ಣೀರಾಗ ಶಾವರ್ದ ಜಳಕ ಮಾಡ್ತಿದ್ನಿ. ಏಳು ದಿವಸ ಮುಗಿದತ್ತು ಗುರುಗಳ. ನಮ್ಮ ಮುಂದೆ ನೀ ದೇವಿನ ಅಂತ ಹೇಳಕತ್ತಿದ್ದೆ ನಾನು.
ಅದು ಶಾವರದ ಜಳಕ ಮಾಡುವಾಗ ನನಗೆ ಒಳಗೂ ಹೊಟ್ಟೆಯಾಗ ಏನಿಲ್ಲ ಕೂಳ, ಒಂದು ಗ್ಲಾಸಿನ ಒಳಗೆ ಲಿಂಬು ರಸ ಹಾಕಿ ನೀರು ಕುಡ್ತಿದ್ನಿ, ಒಂದೇ ಗ್ಲಾಸು. ದಿವ್ಸಕ್ಕೆ ಮೂರು ಸಲ ಮೂರು ಗ್ಲಾಸ್ ನೀರು ಕುಡ್ತಿದ್ನಿ, ಉಚ್ಚಿ ಹೋಯ್ತಿದ್ನಿ, ಹೋಗ್ತಿದ್ದು. ಆಮೇಲೆ ಅದೇನಾಯ್ತು, ಆ ದಿವಸ ಮುಂಜಾನೆ ಜಳಕ ಮಾಡುವಾಗ ನಾಲ್ಕು ಗಂಟೆ ಜಳಕ ಕೂತಿದ್ದು ನಾನು. ನೀರು ಶಾವರ್ ಚಾಲೂ ಮಾಡಿದ್ನಿ, ನೀರು ಮ್ಯಾಲೆ ಬಿತ್ತು, ಹೊಟ್ಟೆಯಾಗ ಏನಿರಲಿಲ್ಲ. ಅದು ಹಂಗೆ ಬಿದ್ದು ಬಿದ್ದು ಪೆಟ್ಟಿಗೆ ನನಗೆ ಜಳಕದ ನಾ ಏನು ಹೇಳ್ಬೇಕು ಅನ್ನೋದು ನನಗೆ ಸ್ಮ ಸ್ಮೃತಿನೇ ಬರಲಿಲ್ಲ. ಅಲ್ಲೇ ಮೋರ್ಚ್ ಹೋದಂಗಾಗಿ ನಾ ಅಲ್ಲೇ ಅಷ್ಟು ನನಗೋಯ್ತು, ಹಂಗೆ ಬಿದ್ನಿ ಗೊತ್ತೈತೆ ನನಗೆ. ಆಮೇಲೆ ನಾ ಹೊರಗೆ ಬರೋದು ಬರ್ಲಾರ್ಕ ಒಬ್ಬ ಪ್ಯೂನ್ ಇದ್ದವನ್ನೆಲ್ಲ ಬಾಗ್ಲ ಮುರಿದು ಹೊರಗೆ ತಂದ. ನಾನು ಎಳ್ಕೊಂಡು ಬಂದುಬಿಟ್ಟು ಹೊರಗಡೆ ನಾ ಏನು ಮಾತಾಡಲಿಲ್ಲ. ಅವಾಗ ಮತ್ತೆ ಅವ್ರು ಬಿಸಿನೀರು ಕಾಸಿ ನನ್ನ ಮ್ಯಾಲೆ ನೀರು ಹಾಕಿರು, ಚಲೋ ಬಿಸಿನೀರು ಹಾಕಿರು. ಅವಾಗ ಮತ್ತೆ ನನಗೆ ಚೈತನ್ಯ ಎಲ್ಲ ಬಂದುಬಿಡ್ತು. ಒಂಬತ್ತು ದಿವಸ ನವರಾತ್ರಿ ಒಳಗೆ ನೀವು ಬೇಕಾದ್ರೆ ಮಾಡಿ, ಆರೋಗ್ಯ ಭಾಳ ಭಾಳ ಹತ್ರ ಆಯುಷ್ಯ ಬೆಳವಣಿಗೆ ಆಗ್ತದೆ. ಆರೋಗ್ಯ ನೀವು ಈ ರೋಗ ರಿಪೇರಿ ಆಯುಷ್ಯದ ಬೆಳವಣಿಗೆ ಆಗ್ತದೆ. ಒಂಬತ್ತು ದಿವಸ ನವರಾತ್ರಿ ಒಳಗೆ ಒಂಬತ್ತು ದಿವಸ ಒಂಬತ್ತು ಸರಿ ಜಳಕ ಮಾಡೋದು ತಣ್ಣೀರಿನ ಒಳಗೆ ಒಂಬತ್ತು ಸರಿ ಹೊತ್ತು ಮುಳುಗು ಒಂಬತ್ತು ಸರಿ ಆಗ್ಬೇಕು. ಜಳಕ ಮಾಡಿರಿ, ಲಿಂಬು ರಸ ಕುಡಿಬೇಕು.
ಗುರುಗಳೇ, ನಮ್ಮ ಈ ಸಮಾಜದಲ್ಲಿ ಒಬ್ಬ ಒಂದು ಮನುಷ್ಯ ಸುಖವಾಗಿ ಸಂತೋಷವಾಗಿ ಆರೋಗ್ಯವಂತವಾಗಿ ಬದುಕಬೇಕಂದ್ರೆ ತಮ್ಮ ಅನುಭವದ ಆಧಾರದ ಮೇಲೆ ನೀವೇನು ಸಂದೇಶ ಕೊಡ್ತೀರಿ ಈ ಜನತೆಗೆ?
ಮನುಷ್ಯನಿಗೆ ಶರೀರದಲ್ಲಿ ರೋಗ ಬೆಳವಣಿಗೆ ಆಗೋದಕ್ಕೆ ಮೂಲ ಕಾರಣ ಏನಂದ್ರೆ ಅವ್ರ ಟೆನ್ಷನು. ಭಾಳ ಅಥೋನಾತಿ ವಿಚಾರವನ್ನು ಮೀರಿ ವಿಚಾರ ಮಾಡೋದ್ರಿಂದ ಅದು ಮೆದುಳಿನ ಮೇಲೆ ಚಲೋ ಕೆಟ್ಟ ಪರಿಣಾಮ ಆಗ್ತದೆ. ಆ ಕೆಟ್ಟ ಪರಿಣಾಮದಿಂದ ಎಲ್ಲ ಅವಯವಗಳನ್ನ ಹತ್ರ ಪರಿಣಾಮ ಬರ್ತದೆ. ಕಾಲು ಬರ್ತದೆ, ನೋವು ಬರ್ತದೆ, ಎದೆ ನೋಸ್ತದೆ, ಹಾರ್ಟ್ ಅಟ್ಯಾಕ್ ಬರ್ತದೆ. ಇವೆಲ್ಲ ಯಾಕೆ ಬರ್ತಾವ್ರಿ ಅಂತಂದ್ರೆ ನಾವೇನು ವಿಚಾರ ಮಾಡುವಂಥ ವಿಚಾರಗಳು ಅದಾವಲ್ಲ, ಆ ನಮ್ಮನ್ನು ಮೀರಿ ವಿಚಾರ ಅದಾವ ಅವು. ಅದಕ್ಕೆ ಅದನ್ನು ಸಹನ ಮಾಡೋ ಶಕ್ತಿಗೆ ಆ ಮೆದುಳಿಗೆ ಆಗೋದಿಲ್ಲ. ಇದ್ರ ಮುಖಾಂತರ ಅದೇನು ಮಾಡ್ತದೆ ಅಂದರೆ ಎಲ್ಲೋ ಒಂಥರ ಶಾರ್ಟ್ ಆಗಿ ಮೆದುಳಿನ ಮುಖಾಂತರ ನಮಗೆ ಅರ್ಧಂಗ ವಾಯು ಬರ್ತದೆ, ಕೈ ಅಳಗಾಡ್ತದೆ, ಕಾಲು ಅಳಗಾಡ್ತದೆ, ನಾಲಿಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ, ಕಿವಿ ಕೇಳಲಿಕ್ಕೆ ಬರೋದಿಲ್ಲ. ಇವು ಅವಯವ ಮೇಲೆ ಯಾಕೆ ಪರಿಣಾಮ ಆಕತ್ತಿಲ್ಲ, ನಾವು ಏನು ವಿಚಾರ ಮಾಡಕತ್ತಿದಲ್ಲ, ಅತಿ ಓವರ್ಟೇಕ ವಿಚಾರ ಮಾಡ್ತೇವಲ್ಲ, ಅದು ಟೆನ್ಷನ್ ನಮ್ಮನ್ನು ಮಿಟ್ಟಿ ಹೋಗಿರಿಂದ ಬ್ರೈನ್ ಅಟ್ಯಾಕ್ ಆಗ್ತದೆ. ಇದ್ರ ಮುಖಾಂತರ ನಮ್ಮ ಅವಯವದ ಮೇಲೆ ಎಲ್ಲ ರೋಗ ಬರ್ತಾವ ಅನ್ನೋದು ನನ್ನ ಆಯುರ್ವೇದಿಕ ವಿಷಯದಿಂದ ನಿಮ್ಗೆ ತಿಳಿಪಡಿಸ್ತೇನೆ. ಓಂ ನಮೋ ಜಗದಂಬೆ ನಮಃ. ಬೇಡ, ಓಂ ನಮಃ ಶಿವಾಯ ನಮಃ. ಶ್ರೀ ಹರಿ ನಾರಾಯಣ, ಜಯ ರಾಮ್ ಶ್ರೀರಾಮ್ ಜಯ ಜಯ ರಾಮ್, ಜಯ ರಾಮ್ ಶ್ರೀರಾಮ್ ಜಯ ಜಯ ರಾಮ್. ಅಲ್ಲಾಹೋ ಅಕ್ಬರ್, ಲಾ ಇಲ್ಲ ಇಲಾಯಿತಲ್ಲ ಲಾ ಇಲ್ಲ ಅಲ್ಲಾಹ ಅಕ್ಬರ್ ಅಲ್ಲಾಹ್. ನಿಮಗೆ ಯಾವುದು ಬೇಕು ಧ್ಯಾನ ಮಾಡುವಾಗ ಆ ನಾಮಸ್ಮರಣೆ ಮಾಡಿರಿ. ದೇವ ಒಬ್ಬ ಹಲವು ನಾಮಗಳು, ದೇವನೊಬ್ಬ ಇದ್ರೂ ಅವ ಅನೇಕ ರೂಪಲೇ ಅವ ಅನೇಕ ನಾಮಗಳಿಂದ ಅವನು ಪುಕಾರ ಮಾಡ್ತಾರೆ, ಜ್ಞಾನದಲ್ಲಿ ಬಂದಿರ್ತಾರೆ. ಎಷ್ಟೋ ಜಗತ್ತಿಗೆ ಆ ಸ್ಥಿತ್ಯಂತರ ಪ್ರಾಪ್ತ ಆಗ್ಯದ ಅನ್ನೋದ್ರೊಳಗೆ ಎರಡು ಮಾತಿಲ್ಲ.
ಒಂದು ಸಣ್ಣ ಕಥೆ ಹೇಳಿ ಮುಗಿಸ್ತೇನೆ. ನಾಮಸ್ಮರಣೆ ಮಾಡೋದ್ರಿಂದ ಏನಾಗ್ತದೆ, ಯಾವ ಫಲ ಪ್ರಾಪ್ತ ಆಗ್ತದೆ ಅಂಥೇಳಿ. ಒಬ್ಬಾಕಿ ಜೋಗ್ ಹೆಣ್ಮಗಳಿದ್ರು, ದೇವದಾಸಿ. ಆಕೆ ತಲೆ ಮೇಲೆ ಒಂದು ಎಲ್ಲ ಒಂದು ಜಾಗ ಇತ್ತು. ಒಬ್ಬ ಬ್ರಾಹ್ಮಣ ಪಂಡಿತ, ಮಹಾನ್ ಪಂಡಿತ ಅವನು. ಅವಾಗ ಏನಾಗ್ತಿತ್ತರ ಪವಾಡಗಳು ಆಗ್ತವೆ. ನಮಗಿನ್ನೂ ಹೊಳಿಗಳಿಗೆ ಸಮುದ್ರ ಇದ ಗೋ ಡೋಣಿಗೇನು ಇರಲಿಲ್ಲ. ಅವ್ರು ತಮ್ಮ ಹುಟ್ಟಂಥ ಒಂದು ಕಂಬಳಿ ನೀರಿನ ಮೇಲೆ ಹಾಕಿರಿಂದ ಅತಿ ಮೇಲೆ ಕೂತ ಅವ್ರು ಹೊಳಿ ದಾಟ್ತಿದ್ರು. ಆವಾಗ ಹೆಣ್ಮಗಳು ಒಬ್ಬ ಬ್ರಾಹ್ಮಣರಾವ್ ಏನು ಮಾಡ ತನ್ನ ಕಂಬಳಿ ನೀರನ್ನ ಹಾಕಿಂದ ಓಂ ಶ್ರೀ ಹರಿನಾರಾಯಣ ಅಂತಂದುಬಿಟ್ಟ. ಓಂ ಶ್ರೀ ಹರಿನಾರಾಯಣ, ಓಂ ಶ್ರೀ ಹರಿನಾರಾಯಣ, ಓಂ ಶ್ರೀ ಹರಿನಾರಾಯಣ ಅನ್ಕೋ ಅಂತ ಹೋದ. ಆಮೇಲೆ ಅದು ಕಂಬಳಿ ಅವನು ತಕ್ಕೋ ಅಂತ ಹೋಗಿಬಿಡ್ತು. ನಾರಾಯಣ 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 ಅಂತಿದ್ದ. ಆಮೇಲೆ ಈ ಹೆಣ್ಮಗಳು ಏನು ಮಾಡ್ನ, ಮ ಜಗ ತಳಗೆ ಇಟ್ಟಕಿನ ನೀರಿನಾಗ ಇಟ್ಟಕಿನ ಉದಗ ಉದ ಎಲ್ಲವ ನಿನ್ನ ಪಾಲಕ್ಕೆ ಉದ ಅಂದರು. ಆ ಜಗದ ಮೇಲೆ ಕೂತು ಬಿಟ್ಲಾಕಿ. ಒಂದು ಸಲ ಉದೋ ಏನು ಅಂದಳು, ಹಂಗೆ ಉದಗ ಉದಗ ಅನ್ಕೋತ ಹೋಗ್ಬಿಟ್ಲು. ಇವನು ಮುಂದೆ ದಾಟಿ ಹೋತದ ಯಾವುದು ಎಲ್ಲವನ್ನ ಜಗ ಹೋಗಿ ದಂಡಿಗೆ ಹತ್ತಿಲ್ಲ ಆಕೆ. ಇವ ಇನ್ನೂ ನಾವು ಮತ್ತೆ ಅಳಿಗಾಡಕೈತೆ. ಅದು ಅಳಿಗಾಡಕ್ಕೆ ನಾರಾಯಣ ನಾರಾಯಣಕ್ಕಿಂತ ಮೊದಲು ದೊಡ್ಡ ದೇವರು ಯಾವುದು ಆದಿನಾರಾಯಣ ಬಹುಶಃ ಇರಬೇಕಂದ. ಇವನು ಬಿಟ್ಟ ಆದಿನಾರಾಯಣ ಆದಿನಾರಾಯಣ ಒಂದು ಸ್ವಲ್ಪ ಅಳಿಗಾಡದು ಬಂದಾತು. ಇವನಕ್ಕಿಂತ ಮೊದಲು ಯಾವಿದ್ದ ಅಧಿಪುರುಷ ನಾರಾಯಣ ಅಂತ ಅನ್ಬೇಕಂದ. ನಾರಾಯಣ ನಾರಾಯಣ ಅನ್ಬೋದು, ಏ ಅವನಕ್ಕಿಂತ ಮೊದಲು ಗೋವಿಂದ ಇರ್ಬೇಕು ಬಹುಶಃ ಅಂತಂದ. ಆಮೇಲೆ ಹರಗೋವಿಂದ ಹರಿಗೋವಿಂದ ಹರಿಗೋ ಅನ್ಕೋತ ಹೋದ. ಆಮೇಲೆ ನಡು ಹೋದ ಪಡಿಗೆ ಅದು ಹರಿಗೋವಿಂದ ಅಂದ, ಅದು ಮುರ್ಕೊಂಡು ಹೋಗಿಬಿಡ್ತು. ಯಾಕಂದ್ರೆ ಯಾವುದು ನಾಮದ ಮೇಲೆ ಅವನಿಗೆ ಭಕ್ತಿ ಇರಲಿಲ್ಲ, ಶ್ರದ್ಧೆ ಇರಲಿಲ್ಲ. ಇದ್ರ ಮುಖಾಂತರ ಅವನು ಅಳಿಗಾಡುವಂಥ ಡೋಣಿ, ಆ ವಸ್ತ್ರ, ಕಂಬಳಿ ಮುಳುಗಿ ಹೋಗಿಬಿಡ್ತು. ಎಲ್ಲವೂ ನಿನ್ನ ಪಾಲಕ್ಕೆ ಓದೋ ಅಂತೇಳಿ ಹೆಣ್ಮಗಳೇನು ದಾಟಿ ಹೊಳೆ ಏಕೀಕರಣ ನಾಮದಿಂದ ಆಕೆ ಹೊಳಿ ದಾಟ್ಲು. ಹಾಗೆ ಈ ಸಂಸಾರ ನಾವು ದಾಟಬೇಕಂತಂದ್ರೆ ಶ್ರದ್ಧೆ ಆಗಿರುವಂಥ ಒಂದು ನಂಬಿಕೆ, ನಾಮ ಸಂಕೇತವಾಗಿರುವಂಥ ಒಂದು ಸಂಸ್ಕಾರ ಶಕ್ತಿ ನಾವು ಪಡೆದ ಆ ಧ್ಯಾನ ಮಾಡೋ, ಆ ನಾಮ ಧ್ಯಾನ ಮಾಡೋದ್ರಿಂದ ನಾವು ಈ ಪ್ರಪಂಚದಲ್ಲಿ ಮುಕ್ತರಾಗ್ತೇವೆ ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ಜೈ ಶ್ರೀ ಹರಿನಾರಾಯಣ.
ತಾವೊಬ್ಬರು ದೇವಿ ಉಪಾಸಕರಾಗಿ, ಒಬ್ಬ ಆಧ್ಯಾತ್ಮಿಕ ಗುರುವಾಗಿ ನಮ್ಮ ಇವತ್ತಿನ ಪೀಳಿಗೆಗೆ ಮತ್ತು ಮುಂದೆ ಬರುವ ಜನರೇಷನ್ ಪೀಳಿಗೆಗೆ ತಾವು ಕೊಡೋಂಥ ಮುಖ್ಯ ಸಂದೇಶ ಏನು?
ಈ ಸಮಾಜ ಸುಧಾರಣೆ ಬಹುಶಃ ಯಾವ ಬೋಧಾಮೃತದಿಂದ, ಯಾವ ಮಠ ಮಾನ್ಯರಿಂದ, ಯಾವ ಗುರುಗಳಿಂದ ಸಮಾಜ ಸುಧಾರಣೆ ಬಹುಶಃ ಆಗುವುದಿಲ್ಲ. ಸಮಾಜ ಅನ್ನೋದೊಂದು ಭಾಳ ಒಂದು ಸಾರ್ವತ್ರಿಕವಾಗಿರುವಂಥ ಒಂದು ಸಮಾಜ ಶಕ್ತಿ ಅದು. ಆ ಶಕ್ತಿ ಒಳಗೆ ಈ ಪ್ರತಿಯೊಬ್ಬರಿಗೂ ಒಂದೊಂದು ಇಚ್ಛಾ ಭೋಗ ಅದಾವೆ. ನಾ ಹಿಂಗೆ ಆಗಬೇಕು, ಒಬ್ಬನ ಎಮ್ ಎಲ್ ಎ ಆಗಬೇಕಂದ್ರೆ ಇನ್ನೊಬ್ಬ ಎಮ್ ಎಲ್ ಎ ನಾವು ಸೋಲಿಸ್ಬೇಕಾಗ್ಯದ. ಇಲ್ಲಿ ಏನಾಗ್ತದೆ, ಒಂದು ಹಿಂಸೆ ರೂಪದಲ್ಲಿ ಮನುಷ್ಯ ತನ್ನ ಅಸ್ತಿತ್ವವನ್ನು ಸಾಧಿಸಿ ಆ ಅಧಿಕಾರಕ್ಕೆ ಹೋಗಿ ಮುಟ್ಟುತ್ತಾನೆ, ಅಹಿಂಸೆಯಿಂದ ಅಲ್ಲ. ಈಗ ನಾ ಇಲ್ಲೇನು ಹೇಳಬೇಕಪ್ಪ, ಎಲ್ಲರೂ ಸಾರ್ವತ್ರಿಕವಾಗಿ ಏನು ಹೇಳೋದಪ್ಪ ಅಂದ್ರೆ ನಮ್ಮ ಆಸೆಗಳಿಗೆ ನಾವು ಕಡಿವಾಣ ಹಾಕಬೇಕು. ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಇವು ನಮ್ಮ ಆರು ವೈರಿಗಳು. ಒಂದು ಸಲ ಶಿವಾಜಿ ಮಹಾರಾಜಿಗೆ ತುಕಾರಾಮ ಅವರು ಗುರುಗಳು. ಶಿವಾಜಿ ಮಹಾರಾಜ್ ಕೇಳಿದಂಥ ತುಕಾರಾಮನ, ಅಪ್ಪ ಮತ್ತು ನಾ ಏನು ಮಾಡಲಿ, ಭಾಳ ಮಂದಿ ನನಗೆ ವೈರಿಗಳು ಅದಾರ, ಅದಕ್ಕೆ ಯಾವ ಕಿಲ್ಲ ಮೊದಲು ನಾ ನಾಶಪಡಿಸಿಲ್ಲ ಅಂದಂತ. ಅದಕ್ಕೆ ಶಿವಾಜಿ ಮಹಾರಾಜರು ತುಕಾರಾಮ್ ಹೇರಂತಪ್ಪ, ಯಾವ ಕಿಲ್ಲ ಏನು ಕೆಡುತ್ತಿ, ಕಟ್ಟಿಗೆದ ಗುಡ್ಡದ ಗ್ವಾಡಿದ ಕಲ್ಲಿಂದ ಅದು ನಿನ್ನ ಒಳಗೆ ಆರು ಮಂದಿ ವೈರಿಗಳು ಅದಾರೋ, ನೀ ಅವರ ಮೊದಲು ಜಯಿಸು ಅಂದತ್. ಅವ್ರು ಯಾರ್ರೀ ಅಪ್ಪ ಅಂತ ಕೇಳಿದ. ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಇವರು ಮೊದಲು ಸಂಹಾರ ಮಾಡು. ಅದಕ್ಕೇನು ಶಸ್ತ್ರ ಬಂದೂಕ ಬರ್ಚಿ ಫಿರಂಗಿ ಬೇಡ. ನಿನ್ನ ಒಳಗೆ ಅಡಗಿರುವಂಥ ಭಗವಂತನ ನಾಮಸ್ಮರಣೆ, ಏನು ರಾಮನಾಮಸ್ಮರಣೆ ಅದಲ್ಲ, ಆ ಸ್ಮರಣೆಯಿಂದ ಭಗವಂತನ ಸ್ಮರಣೆ ಮಾಡು, ನೀನೂ ರಾಮನಂಗ ಆಗ್ಬೇಕು. ನಮ್ಮೊಳಗೆ ಶಾಂತಿ ನಮ್ಮ ಮನೆ ಒಳಗಾತು, ಸಮಾಜದಲ್ಲಿ ಆತು, ಅಪ್ಪಗಳ ಮಠದಾಗಾತು, ಅಥವಾ ನಿಮ್ಮ ಮಠದಾಗಾತು, ನಿಮ್ಮೊಳಗೆ ಕ್ಷಮೆ ಇದ್ದರೆ ಸರ್ವಸಿದ್ಧಿ ನೀವು ಸಾಧನ ಮಾಡ್ತೀರ ಅನ್ನೋ ಒಳಗೆ ಎರಡು ಮಾತಿಲ್ಲ. ಅದಕ್ಕೆ ಕ್ಷಮಾ ಏನಂದ್ರೆ ಇದು ಬ್ರಹ್ಮ, ಕ್ಷಮಾ ವಿಷ್ಣು, ಕ್ಷಮಾ ಶಿವ, ಕ್ಷಮಾ ಶಾಂತಿ, ಕ್ಷಮಾ ಲಕ್ಷ್ಮಿ. ಇದು ಎಲ್ಲಿ ಇರ್ತದ ಅಲ್ಲಿ ಲಕ್ಷ್ಮಿಯವ್ರ ಮನ್ಯಾಗ ಡಾನ್ಸ್ ಮಾಡ್ತಾಳಂತ. ಎಲ್ಲಿ ಕ್ಷಮೆ ಐತಿ ಹೋಗಲಿ ಬಿಡಪ್ಪ ಅನ್ನೋ ಶಕ್ತಿ ಐತಿ, ಅಲ್ಲಿ ದೇವಿ ಡಾನ್ಸ್ ಮಾಡ್ತಾಳೆ.
ಈ ಒಂದು ಕ್ಷೇತ್ರಕ್ಕೆ ಒಮ್ಮೆಯಾದರೂ ಭೇಟಿ ನೀಡಿ ಆ ಜಗನ್ಮಾತೆಯಾದ ದೇವಿಯ ದರ್ಶನ ಪಡೆದು ಪುನೀತರಾಗಿ ಅಂತ ಹೇಳ್ತಾ, ಧರ್ಮೋ ರಕ್ಷತಿ ರಕ್ಷತಃ ಅಂತ ಅಂದರೆ ನೀವು ಧರ್ಮನ ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಸಾಯಿರಾಮ್.